ಎಲ್ರಿಗೂ ನಮಸ್ಕಾರ, ನಾನು ನಯನ. ಎಲಿಮಿನೇಟರ್ ಪಂದ್ಯದಲ್ಲಿ RCB ಮತ್ತು RR ಮುಖಾಮುಖಿಯಾಗಿದ್ವು. ಅಷ್ಟಕ್ಕೂ ಈ ಪಂದ್ಯ ನಡೆದಿದ್ದು ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ. ಈ ಪಂದ್ಯದಲ್ಲಿ ಗೆದ್ದ ತಂಡ ಕ್ವಾಲಿಫೈ 2ಗೆ ಸೆಲೆಕ್ಟ್ ಆಗಿದೆ. ರಾಜಸ್ಥಾನ್ ಮತ್ತು RCB ನಡುವೆ ನಡೆದ ಪಂದ್ಯದಲ್ಲಿ RCB 4 ವಿಕೆಟ್ಗಳಿಂದ ಸೋತಿದೆ. ಈ ಮೂಲಕ RR qualify 2ಗೆ ಸೆಲೆಕ್ಟ್ ಆಗಿದೆ. ಈ ಮೂಲಕ 17ನೇ ಆವೃತ್ತಿಯ ಐಪಿಎಲ್ನಲ್ಲಿ ಚೊಚ್ಚಲ ಟ್ರೋಫಿ ಗೆಲ್ಲುವ RCBಯ ಹೊಸ ಅಧ್ಯಾಯದ ಕನಸು ಭಗ್ನಗೊಂಡಿದೆ. ಅಷ್ಟಕ್ಕೂ RCB ಸೋಲಿಗೆ ಕಾರಣವೇನು? ಬ್ಯಾಟಿಂಗ್ ಮಾಡುವಾಗ ತಂಡ ಎಡವಿದ್ದೆಲ್ಲಿ? ಫೀಲ್ಡಿಂಗ್ ಮಾಡುವಾಗ ಮಾಡಿದ ತಪ್ಪುಗಳು ಯಾವುವು? RCBಯ ಹೊಸ ಅಧ್ಯಾಯ ಇಲ್ಲಿಗೆ ಮುಕ್ತಾಯವಾಗಿದ್ದು ಏಕೆ ಅನ್ನೋದನ್ನ ನಾವು ಎಳೆ ಎಳೆಯಾಗಿ ಬಿಡಿಸಿಡ್ತೀವಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಚೊಚ್ಚಲ ಕಪ್ ಗೆಲ್ಲುವ ಕನಸು ಮತ್ತೊಮ್ಮೆ ಭಗ್ನವಾಯಿತು. ಬುಧವಾರ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದಿದ್ದ ಎಲಿಮಿನೇಟರ್ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ RCB 4 ವಿಕೆಟ್ಗಳ ಸೋಲು ಅನುಭವಿಸಿತು. ಈ ಮೂಲಕ ಟೂರ್ನಿಯ ತನ್ನ ಅಭಿಯಾನವನ್ನ ಅಂತ್ಯಗೊಳಿಸಿತು. ಇನ್ನು ಟೂರ್ನಿಯಲ್ಲಿ ಪಂದ್ಯ ಗೆದ್ದ ಸಂಜು ಸ್ಯಾಮ್ಸನ್ ನಾಯಕತ್ವದ ರಾಜಸ್ಥಾನ್ ರಾಯಲ್ಸ್ ಮೇ 24ರಂದು ಚೆನ್ನೈನ MA Chidambaram ಕ್ರೀಡಾಂಗಣದಲ್ಲಿ ನಡೆಯುವ ಎರಡನೇ ಕ್ವಾಲಿಫೈಯರ್ ಪಂದ್ಯದಲ್ಲಿ ಮೊದಲನೇ ಕ್ವಾಲಿಫೈಯರ್ ಸೋತಿದ್ದ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಸೆಣಸಲಿದೆ. ಈ ಪಂದ್ಯದಲ್ಲಿ ಗೆದ್ದ ತಂಡ ಮೇ 26ರಂದು ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಫೈನಲ್ ಆಡಲಿದೆ. ಮೇ 22ರಂದು ಎಲ್ಲ RCB ಅಭಿಮಾನಿಗಳು RCB ಈ ಎಲಿಮಿನೇಟರ್ ಪಂದ್ಯದಲ್ಲಿ ಗೆದ್ದು ಈ ಬಾರಿಯಾದ್ರೂ ಕಪ್ ಗೆಲ್ಲಲಿ ಅಂತ ಅಂದ್ಕೊಂಡಿದ್ರು. ಆದ್ರೆ RCB ಪಂದ್ಯವನ್ನ ಕೈಚೆಲ್ಲಿ ಎಲಿಮಿನೇಟರ್ ಪಂದ್ಯದಿಂದ ಹೊರಬಿದ್ದಿದೆ. ಅಷ್ಟಕ್ಕೂ RCB ಸೋಲಿಗೆ ಮೊದಲ ಕಾರಣ ಟಾಸ್ ಸೋತಿದ್ದು ಅಂದ್ರೆ ತಪ್ಪಾಗೋದಿಲ್ಲ. ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಮೊದಲು ಬ್ಯಾಟ್ ಮಾಡುವ ತಂಡಕ್ಕೆ ರನ್ ಕಲೆ ಹಾಕೋದು ಸ್ವಲ್ಪ ಕಷ್ಟ ಅನ್ನೋದು ಕಳೆದ ಪಂದ್ಯಗಳನ್ನ ನೋಡಿದ್ರೇನೆ ಗೊತ್ತಾಗುತ್ತೆ. ಬುಧವಾರ ನಡೆದಿದ್ದು ಕೂಡ ಅಷ್ಟೇ. ಟಾಸ್ ಗೆದ್ದ RR ಮೊದಲು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡಿಕೊಳ್ತು. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ RCB ಬೃಹತ್ ಮೊತ್ತ ಕಲೆ ಹಾಕಲು ಸಾಧ್ಯವಾಗಿಲ್ಲ. 20 ಓವರ್ಗೆ 172 ರನ್ ಗಳಿಸಿತು. ಇಲ್ಲಿ RCBಯ ಪ್ರಮುಖ ಬ್ಯಾಟರ್ಗಳಿಂದ ಉತ್ತಮ ರನ್ ಸಿಡಿಯಲೇ ಇಲ್ಲ. ಅದರಲ್ಲೂ ವಿರಾಟ್ ಕೊಹ್ಲಿ 33 ರನ್ ಬಾರಿಸಿದ್ರೆ ಕ್ಯಾಮರೂನ್ ಗ್ರೀನ್ 27 ರನ್ಗೆ ಔಟ್ ಆದ್ರು. ರಜತ್ ಪಾಟಿದಾರ್ 34, ಲೂಮ್ರಾರ್ 32 ರನ್ ಬಾರಿಸಿ 170 ರನ್ ಗಳಿಸಿದ್ರು. ಇನ್ನು ಮ್ಯಾಕ್ಸ್ವೆಲ್ ಶೂನ್ಯಕ್ಕೆ ಔಟ್ ಆಗಿದ್ದು RCB ರನ್ಗೆ ದೊಡ್ಡ ಹೊಡೆತವನ್ನ ನೀಡ್ತು. ಇಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕು. ನಿರ್ಣಾಯಕ ಪಂದ್ಯದಲ್ಲಿ RCBಯ ಯಾವೊಬ್ಬ ಬ್ಯಾಟರ್ ಕೂಡ ಅರ್ಧಶತಕವನ್ನ ಬಾರಿಸಲೇ ಇಲ್ಲ. ಇದು ಕೂಡ ತಂಡದ ಸೋಲಿಗೆ ಕಾರಣವಾಗಿದೆ. ಬ್ಯಾಟಿಂಗ್ ನಮ್ಮ ಬಲ ಅಂದ್ಮೇಲೆ 200+ ರನ್ಗಳು ಬೇಕಾಗಿದ್ವು. ಉತ್ತಮ ಪಾರ್ಟ್ನರ್ಶಿಪ್ ಮಾಡಿಕೊಳ್ಳದೆ ಇರೋದು ಕೂಡ ತಂಡದ ಸೋಲಿಗೆ ಕಾರಣ ಅಂತ ಹೇಳ್ಬೋದು. ಮೊದಲ 10 ಓವರ್ಗಳಲ್ಲಿ ಉತ್ತಮ ರನ್ ರೇಟ್ ಇತ್ತು. ಆದ್ರೆ ವಿಕೆಟ್ಗಳು ಪತನವಾಗ್ತಾ ಸಾಗಿದ್ದು ಬೃಹತ್ ಮೊತ್ತ ಕಲೆ ಹಾಕೋದಕ್ಕೆ ತೊಂದರೆಯಾಯಿತು. ನಾಕೌಟ್ ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡಲೇಬೇಕು. ಬ್ಯಾಟಿಂಗ್, ಫೀಲ್ಡಿಂಗ್, ಬೌಲಿಂಗ್ ಮೂರು ವಿಭಾಗಗಳಲ್ಲೂ ಕೂಡ ಸಮರ್ಥವಾಗಿ ಕಾರ್ಯನಿರ್ವಹಿಸಬೇಕು. ಆದ್ರೆ ಕಳೆದ 6 ಪಂದ್ಯಗಳಲ್ಲಿ ನೀಡಿದ್ದ ಪ್ರದರ್ಶನವನ್ನ RCB play of ಪಂದ್ಯದಲ್ಲಿ ನೀಡೋದಕ್ಕೆ ವಿಫಲವಾಗಿದ್ದೇ ತಂಡದ ಸೋಲಿಗೆ ಕಾರಣವಾಯಿತು ಅನ್ನೋದು ಗಮನಿಸಬೇಕಾದಂತ ಅಂಶ.
ಅಷ್ಟಕ್ಕೂ RCB ತಂಡ ಎಡವಿದ್ದೆಲ್ಲಿ ಅಂತ ನೋಡೋದಾದ್ರೆ, ಸತತ 6 ಪಂದ್ಯಗಳನ್ನ ಗೆದ್ದು 9ನೇ ಬಾರಿಗೆ ಪ್ಲೇ ಆಫ್ ಪ್ರವೇಶಿಸಿದ್ದ RCB ಮಹತ್ವದ ಪಂದ್ಯದಲ್ಲಿ ಮೈಕೊಡವಿ ನಿಲ್ಲಿಲ್ಲ. ಹೊಸ ಅಧ್ಯಾಯ ಬರೆಯೋದಕ್ಕೆ ಸರ್ವಾಂಗೀಣ ಪ್ರದರ್ಶನ ನೀಡಬೇಕಿದ್ದ ಬೆಂಗಳೂರು ಆಟಗಾರರು ಎಲಿಮಿನೇಟರ್ ಪಂದ್ಯದಲ್ಲಿ 3 ವಿಭಾಗದಲ್ಲೂ ಕೂಡ ಎಡವಿದ್ರು. ಎಸ್, ತನ್ನ ಕೊನೆಯ 6 ಲೀಗ್ ಪಂದ್ಯದಲ್ಲಿ ನೀಡಿದ ಬ್ಯಾಟಿಂಗ್ ಲಯವನ್ನ RCB ಕಾಯ್ದುಕೊಳ್ಳಲಿಲ್ಲ. ಆಗ್ಲೇ ಹೇಳಿದ ಹಾಗೆ ಎಲಿಮಿನೇಟರ್ ಪಂದ್ಯದಲ್ಲಿ ಯಾವೊಬ್ಬ ಆಟಗಾರರು ಕೂಡ ಅರ್ಧಶತಕವನ್ನ ಸಿಡಿಸಲಿಲ್ಲ. ನಾಯಕ ಫಾ ಡುಪ್ಲೆಸಿ ಮತ್ತು ವಿರಾಟ್ ಕೊಹ್ಲಿ ಉತ್ತಮ ಆರಂಭ ನೀಡೋದಕ್ಕೆ ಪ್ರಯತ್ನಿಸಿದ್ರೂ ಸಾಧ್ಯವಾಗಿಲ್ಲ. ನಾಯಕ ಫಾ ಡುಪ್ಲೆಸಿ 17 ರನ್ಗೆ ಔಟ್ ಆಗಿ ತಂಡಕ್ಕೆ ಆಘಾತವನ್ನ ನೀಡಿದ್ರು. ಇನ್ನು ಈ ಬಾರಿಯ ಐಪಿಎಲ್ನಲ್ಲಿ ಅತಿ ಹೆಚ್ಚು ರನ್ ಬಾರಿಸಿ ಆರೆಂಜ್ ಕ್ಯಾಪ್ ಧರಿಸಿದ್ದ ಕೊಹ್ಲಿ ಕೂಡ ಉತ್ತಮ ರನ್ ಕಲೆ ಹಾಕುವಲ್ಲಿ ಎಡವಿದ್ರು. ಇದೇ ರೀತಿ ಬ್ಯಾಟಿಂಗ್ ವೈಫಲ್ಯ ಕಂಡ RCB ಮೂರಂಕಿ ಮೊತ್ತ ದಾಟೋದಕ್ಕಿಂತ ಮುಂಚೆ ಪ್ರಮುಖ ಆಟಗಾರರಾದ ಡುಪ್ಲೆಸಿ, ಕೊಹ್ಲಿ, ಗ್ರೀನ್ ಮತ್ತು ಮ್ಯಾಕ್ಸ್ವೆಲ್ ಅವರನ್ನ ಕಳೆದುಕೊಂಡಿತ್ತು. ಇನ್ನು ಬೌಲಿಂಗ್ ಮತ್ತು ಫೀಲ್ಡಿಂಗ್ ವೈಫಲ್ಯವನ್ನ ಅನುಭವಿಸಿದ RCB Jaiswal 3 run ಗಳಿಸಿದಾಗ ಗ್ರೀನ್ ಕ್ಯಾಚ್ ಕೈ ಚೆಲ್ಲಿದ್ರೆ, ಕೋಲಾರ್ 11 ರನ್ ಗಳಿಸಿದಾಗ ಮ್ಯಾಕ್ಸ್ವೆಲ್ ಇವರ ಕ್ಯಾಚ್ ಅನ್ನ ಕೈ ಚೆಲ್ಲಿದ್ರು. ಇದು ತಂಡದ ಸೋಲಿಗೆ ಪ್ರಮುಖವಾದಂತ ಕಾರಣವಾಗಿದೆ. ಇಲ್ಲಿಂದ ನಂತರ ಜೈಸ್ವಾಲ್ ದುಬಾರಿಯಾಗಿ ಪರಿಣಮಿಸಿದ್ರು. ಜೀವದಾನ ಪಡೆದ ಜೈಸ್ವಾಲ್ 45 ರನ್ ಗಳಿಸಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಇನ್ನು 9ನೇ ಓವರ್ನಲ್ಲಿ ಕರಣ್ ಶರ್ಮಾ ಸ್ಯಾಮ್ಸನ್ ಅವರನ್ನ ರನ್ಔಟ್ ಮಾಡುವ ಅವಕಾಶವನ್ನ ಕೈ ಚೆಲ್ಲಿದ್ರು. ಇದೆಲ್ಲವೂ ಕೂಡ ತಂಡದ ಸೋಲಿಗೆ ಕಾರಣವಾದವು. ಕ್ಯಾಚಸ್ ವಿನ್ the matches ಅಂತ ಮೊದಲಿನಿಂದಲೂ ಕ್ರಿಕೆಟ್ನಲ್ಲಿ ಅಲಿಖಿತ ನಿಯಮವಿದೆ. ಅಂದ್ರೆ ಟಫ್ ಕ್ಯಾಚ್ಗಳನ್ನ ತೆಗೆದುಕೊಂಡ್ರೆ ಅವು ತಂಡದ ಫಲಿತಾಂಶವನ್ನೇ ಬದಲಿಸಬಲ್ಲವು. ಒಂದು ಕ್ಯಾಚ್ ಬಿಟ್ಟರೂ ಕೂಡ ಅದು ದುಬಾರಿ ಆಗುತ್ತೆ ಅನ್ನೋದಕ್ಕೆ ಅಹಮದಾಬಾದ್ನಲ್ಲಿ ನಡೆದ ಪಂದ್ಯವೇ ಸಾಕ್ಷಿ. RR ಬಲಿಷ್ಠ ತಂಡವಾಗಿದ್ರೂ ಕೂಡ ಇತ್ತೀಚೆಗೆ ಆಡಿರುವ 4 ಪಂದ್ಯಗಳಲ್ಲಿ ಹೀನಾಯ ಸೋಲು ಕಂಡಿದ್ರು. ಅಂತ ತಂಡವನ್ನ ನಾವು ನಿಯಂತ್ರಿಸಬೇಕು ಅಂದ್ರೆ ಕನಿಷ್ಠ ಪಕ್ಷ 200ಕ್ಕೂ ಹೆಚ್ಚು ರನ್ಗಳನ್ನ ಮಾಡಲೇಬೇಕು ಅನ್ನೋದನ್ನ RCB ಆಟಗಾರರಿಗೆ ಅರ್ಥವಾಗ್ಲೇ ಇಲ್ಲ. ಆದ್ರೆ CSK ವಿರುದ್ಧದ ಪಂದ್ಯದಲ್ಲಿ ಮಿಡ್ಲು ಓವರ್ಗಳಲ್ಲಿ ಉತ್ತಮ ರನ್ಗಳನ್ನ RCB ಕಲೆ ಹಾಕಿತ್ತು. ತಂಡದ ಮೊತ್ತ 218 ರನ್ ತಲುಪೋದಕ್ಕೂ ಇದೇ ಕಾರಣವಾಗಿತ್ತು. ಆದ್ರೆ RR ವಿರುದ್ಧದ ಪಂದ್ಯಗಳಲ್ಲಿ ಮಿಡ್ಲು ಓವರ್ಗಳಲ್ಲಿ ಅಷ್ಟೊಂದು ರನ್ಗಳು ಬರಲಿಲ್ಲ. ಪಾಟಿದಾರ್, ದಿನೇಶ್ ಕಾರ್ತಿಕ್ ಸಿಡಿಯಲಿಲ್ಲ. ಗ್ರೀನ್ ಕೂಡ ಹೇಳ್ಕೊಳ್ಳುವಂತ ಸಾಧನೆಯನ್ನ ಮಾಡಲಿಲ್ಲ. ಯಾರಾದ್ರೂ ಒಬ್ಬ ಬ್ಯಾಟ್ಸ್ಮನ್ ಸಿಡಿದಿದ್ರೆ RCBಯ ಅದೃಷ್ಟ ಕುಲಾಯಿಸ್ತಾ ಇತ್ತು ಅನ್ನೋದು ಕ್ರಿಕೆಟ್ ಪಂಡಿತರ ಲೆಕ್ಕಾಚಾರ. ಇನ್ನು ಲೀಗ್ ಹಂತದಲ್ಲಿ ಕೊನೆಯ ತಂಡದ ಆಟಗಾರರಲ್ಲಿ ಇದ್ದ ಭಾವಾವೇಶ ಎಲಿಮಿನೇಟರ್ ಪಂದ್ಯದಲ್ಲಿ ಕಂಡು ಬರಲಿಲ್ಲ. CSK ವಿರುದ್ಧ ರೋಷಾವೇಶ ಜೋರಾಗೇ ಇತ್ತು. ಅದೇ ರೋಷಾವೇಶದಿಂದ RCB ಆಟಗಾರರು ಪ್ಲೇ ಆಫ್ ಮ್ಯಾಚ್ ನಲ್ಲಿ ಆಡ್ಬೇಕಾಗಿತ್ತು. ಯಾಕಂದ್ರೆ RRಗಿಂತ RCBನೇ ಬಲಿಷ್ಠ ತಂಡ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ RR bowling ಚೆನ್ನಾಗೇ ಇತ್ತು, ಆದ್ರೆ ಬ್ಯಾಟಿಂಗ್ ಬಲ ಕುಸಿತಿತ್ತು. ಕಳೆದ 4 ಪಂದ್ಯಗಳೇ ಇದಕ್ಕೆ ಉದಾಹರಣೆ. 15ನೇ ಓವರ್ಗೆ 2 ರನ್ಗೆ ಯತ್ನಿಸಿದ ಪರಾಗ್ ಅವರನ್ನ ರನ್ಔಟ್ ಮಾಡಲಿಲ್ಲ.
ಈ ಸಂದರ್ಭದಲ್ಲಿ ಅವರು 22 ರನ್ ಗಳಿಸಿದ್ರು. ನಂತರ ಪರಾಗ್ ಅವರನ್ನ 18 ಓವರ್ ಸಮೀಪ ಔಟ್ ಮಾಡಲಾದ್ರೂ ಅದು ಪ್ರಯೋಜನವಾಗಿಲ್ಲ. ಯಾಕಂದ್ರೆ ಆಗ್ಲೇ ಪಂದ್ಯ RCB ಕೈಜಾರಿ ಹೋಗಿತ್ತು. ಕ್ಯಾಮ್ರೂನ್ ಗ್ರೀನ್ ಕೂಡ 17ನೇ ಓವರ್ನಲ್ಲಿ ಬಾಲ್ ಮಾಡಿದ ಸಂದರ್ಭದಲ್ಲಿ 17 ರನ್ ನೀಡಿದ್ರು. ಇದು ತಂಡಕ್ಕೆ ಮುಳುವಾಯಿತು. ಒಟ್ಟಾರೆಯಾಗಿ RCB ಎಲಿಮಿನೇಟರ್ ಪಂದ್ಯದಲ್ಲಿ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಈ ಮೂರರಲ್ಲೂ ಎಡವಿ ಸೋತು ಟೂರ್ನಿಯಿಂದ ಹೊರಬಿದ್ದಿದೆ. ಈ ಬಾರಿ ಮಹಿಳೆಯರಂತೆ ಪುರುಷರು ಕೂಡ ಕಪ್ ಗೆಲ್ತಾರೆ ಅನ್ಕೊಂಡಿದ್ದ RCB ಅಭಿಮಾನಿಗಳಿಗೆ ಮತ್ತೊಮ್ಮೆ ನಿರಾಸೆಯಾಗಿದೆ. ಇನ್ನು ಕಿಂಗ್ ಕೊಹ್ಲಿ ಕೂಡ ಈ ಬಾರಿ ಕಪ್ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿದ್ರು. ಅಷ್ಟಕ್ಕೂ ಕೊಹ್ಲಿ ಏಕದಿನ ವರ್ಲ್ಡ್ ಕಪ್ನಲ್ಲಿ ಬರೋಬ್ಬರಿ 765 ರನ್ ಬಾರಿಸಿ ಅತಿ ಹೆಚ್ಚು ರನ್ ಕಲೆ ಹಾಕಿದ ಆಟಗಾರ ಅಂತ ದಾಖಲೆ ಬರೆದಿದ್ರು. ಇನ್ನು ಈ ಬಾರಿಯ ಐಪಿಎಲ್ನಲ್ಲೂ ಕೂಡ ಬರೋಬ್ಬರಿ 741 ರನ್ ಬಾರಿಸಿ T20 ಪಂದ್ಯಗಳಲ್ಲಿ ಅತಿ ಹೆಚ್ಚು ರನ್ ಬಾರಿಸಿದ ಆಟಗಾರನಾಗಿ ಹೊರಹೊಮ್ಮಿದ್ದಾರೆ. ಆದ್ರೆ ದುರಂತ ಅಂದ್ರೆ ಎರಡು ಪಂದ್ಯಗಳು ಕೂಡ ಇದೇ ಮೈದಾನದಲ್ಲಿ ಮುಕ್ತಾಯವಾಗಿದೆ ಅನ್ನೋದು. ಇನ್ನು ಐಪಿಎಲ್ನ ಇತಿಹಾಸದಲ್ಲಿ 8000 ರನ್ ಬಾರಿಸಿದ ಮೊದಲ ಆಟಗಾರನಾಗಿದ್ದಾರೆ ಕಿಂಗ್ ಕೊಹ್ಲಿ. ಅದೇನೇ ಇದ್ರೂ ಟೂರ್ನಿಯಲ್ಲಿ RCB ಕಮ್ ಬ್ಯಾಕ್ ಮಾತ್ರ ಸಖತ್ತಾಗೇ ಇತ್ತು. 7 ಪಂದ್ಯ ಸೋತ ಬಳಿಕ ಪುಟಿದೇಳೋದು ಸುಲಭವಾದ ಮಾತಲ್ಲ. ಆದ್ರೆ ಅದನ್ನ ಮುಂದಿನ ಪಂದ್ಯಗಳಿಗೆ ಕಾಯ್ದುಕೊಳ್ಳೋದು ಕಷ್ಟಕರವಾದ್ರೂ ಬಲಿಷ್ಠ ತಂಡವಾಗಬೇಕಿದ್ರೆ ಇದರ ಅವಶ್ಯಕತೆ RCBಗೆ ಇದೆ. ಈ ಬಾರಿ ಕಪ್ ನಮ್ಮದು, ಕಪ್ ನಮ್ಮದು ಅಂತ ಅಭಿಮಾನಿಗಳು ಹೇಳ್ತಿದ್ರು. ಅತಿ ದೊಡ್ಡ ಅಭಿಮಾನಿ ಬಳಗವನ್ನ ಬೆಂಗಳೂರು ತಂಡ ಹೊಂದಿದೆ. ಅಂತ ಅಭಿಮಾನಿಗಳ ಮನ ತಣಿಸಬೇಕು ಅಂದ್ರೆ ಒಂದಷ್ಟು ರಣತಂತ್ರಗಳು RCB ತಂಡಕ್ಕೆ ಅವಶ್ಯಕತೆ ಇದೆ. ಆರಂಭದಲ್ಲಿ RCB ಬೌಲರ್ಗಳು ತಮ್ಮ ಚಮತ್ಕಾರವನ್ನ ತೋರಿಸಲೇ ಇಲ್ಲ. 8 ಪಂದ್ಯಗಳ ನಂತರ ಅದೇ ಬೌಲರ್ಗಳು ಎದುರಾಳಿ ತಂಡಕ್ಕೆ ಮಾರಕವಾದ್ರು ಅನ್ನೋದು ಗಮನಿಸಬೇಕಾಗಿರುವಂತ ಅಂಶ. ಕೊಹ್ಲಿ ಐಪಿಎಲ್ ಸೀಸನ್ 17ರಲ್ಲಿ ಉತ್ತಮ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿದ್ರು, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ Faf du Plessis, Rajat Patidar, DK, Maxwell ಕೆಲ ಪಂದ್ಯಗಳಲ್ಲಿ ಉತ್ತಮವಾಗಿ ಆಡಿದ್ರೆ ಮತ್ತೊಂದು ಮ್ಯಾಚ್ನಲ್ಲಿ ಕೈ ಕೊಟ್ರು. ಮ್ಯಾಕ್ಸ್ವೆಲ್ ಇಡೀ ಟೂರ್ನಮೆಂಟ್ನಲ್ಲಿ ಗಳಿಸಿರುವುದು ಕೇವಲ 52 ರನ್. ಕೋಟಿ ಕೋಟಿ ಕೊಟ್ಟು ಕರೆತರುವ ಇಂಥ ಆಟಗಾರರು RCBಗೆ ಬೇಕಾ ಅನ್ನೋ ಪ್ರಶ್ನೆ ಉದ್ಭವಿಸುವುದು ಸಹಜ. ಐಪಿಎಲ್ನ ಸೋಲುಗಳಿಂದ RCB ಆಟಗಾರರು ಪಾಠ ಕಲಿಬೇಕು. ಮುಂದಿನ ಸೀಸನ್ನಲ್ಲಿ ಆರಂಭದ ಪಂದ್ಯದಿಂದಲೂ ರಣತಂತ್ರ ಹೆಣೆದ್ರೆ ಮಾತ್ರ ಫೈನಲ್ ಪ್ರವೇಶ ಮಾಡಿ ಕಪ್ ಗೆಲ್ಲೋದಕ್ಕೆ ಸಾಧ್ಯ. ತಂಡದ ಸಾಮರ್ಥ್ಯ ಹೆಚ್ಚಾಗಬೇಕು, ಬ್ಯಾಟಿಂಗ್ ಬಲ, ಬೌಲಿಂಗ್ ಬಲ, ಫೀಲ್ಡಿಂಗ್ ಎಲ್ಲವೂ ಕೂಡ ಹೆಚ್ಚಾಗಬೇಕು. ಆ ರೀತಿಯ ಪ್ರದರ್ಶನವನ್ನ RCB ಮುಂದಿನ ಸೀಸನ್ ಆರಂಭದಿಂದಲೇ ನೀಡಲಿ ಎಂಬುದೇ ಕೋಟಿ ಕೋಟಿ ಕನ್ನಡಿಗರ ಪ್ರಾರ್ಥನೆಯಾಗಿದೆ.